ಅದು ನಿಜವಾಗ್ಲೂ ಪರಮಾತ್ಮನ ಗಾಳಿಯೊಳಗ ಕುಂತಿರ್ತಕ್ಕಂಥ ಏಕೈಕ ಜಗತ್ತಿನೊಳಗ ಪರಮಾತ್ಮನ ಕಣ್ಣು ಅಂದ್ರೆ ರೈತ ಅಂತ ಹೇಳಕ್ ಕೂಡ ಇಷ್ಟಪಡ್ತಾ ಇದ್ದೀವಿ ನಾವೆಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ರು ಅವರು. ನಾವೆಲ್ಲ ಬಿತ್ತುವಂತ ಒಂದು ಟ್ಯಾಕ್ಟ್ರಿ ಮೇಲೆ ದುಡಿಮೆಯೇ ದುಡ್ಡಿನ ತಾಯಿ ಅಂತ ಬರಿತೇವೆ ನಾವು. ಬಸವಣ್ಣವರು ಕೂಡ ಕಾಯಕವೇ ಕೈಲಾಸ ಅಂತನೂ ಕೂಡ ಹೇಳ್ತಾರೆ. ಆದ್ರೆ ದುರ್ದೈವ, ಒಂದ್ ಅಂಗಡಿ ಒಳಗೆ ಹೋದಪ್ಪ ಅಂದ್ರೆ ಒಂದು ಸಾಬೂನ್ ತಗೊಂಡದ್ರ ಮೇಲೆ ಡೇಟ್ ಏನಪ್ಪಾ ಅಂದ್ರೆ ಬೆಲೆ ಫಿಕ್ಸ್ ಮಾಡಿರ್ತಾರ. ಅದಕ್ಕೆ ಒಂದ್ ಏನಾದ್ರೂ ವಸ್ತು ತಗೊಂತಪ್ಪ ಅಂದ್ರೆ ಅದಕ್ಕೆ ಬೆಲೆ ಫಿಕ್ಸ್ ಮಾಡಿರ್ತಾರೆ. ಆದ್ರೆ ಜಗತ್ತಿಗೆ ಅನ್ನ ನೀಡುವಂತ ರೈತನ ಕಬ್ಬಿನ ಗೆಳೆಯರಂತ ತಿಳ್ಕೊಂಡ ಸಣ್ಣರಿದ್ದ ಕಲಿಯುವಾಗ ರೈತನ ಪಾಠನು ಕೂಡ ಐತ್ ಪುಣ್ಯಾತ್ಮರೇ. ಶೀಘ್ರದಲ್ಲಿನೇ ಕೂಡ ನೋಡಿ, ನಿನ್ನೆ ಮೊನ್ನೆ ಪೇಪರ್ ನೋಡಿವೆಲ್ಲ, ಇವರು ರಾಜ್ಯ ಸರ್ಕಾರ ಮೇಲೆ ಕೈ ಇವ್ರು ಮಾಡ್ತಾರೆ, ಕೇಂದ್ರ ಸರ್ಕಾರ ಮೇಲೆ ಕೈ ಅವ್ರು ಮಾಡಿ. ಇವರು ಅಣ್ಣ ತಮ್ಮರು ಏನ್ ಭಾಷಣ ಮಾಡ್ತಾರಲ್ಲ, ದೊಡ್ಡ ದೊಡ್ಡ ಭಾಷಣ ಮಾಡುವವರು ಹತ್ತು ಇಪ್ಪತ್ತು ಫ್ಯಾಕ್ಟ್ರಿ ಇರೋದ್ರಿಂದ ನೀವು ರೈತರನ್ನ ತೊಂದರೆ ಕೊಳ್ಳಾರಂಗ ಶೀಘ್ರದಲ್ಲೇ ಚಲೋ ಯೋಗ್ಯ ಬೆಲೆಯನ್ನು ನಿರ್ಮಿಸಿ ಕಬ್ಬು ಬೆಳೆಗಾರರ ಇನ್ನುಳಿದ ಬೆಲೆಗಳನ್ನು ಕೂಡ ಯೋಗ್ಯ ರೀತಿಯೊಳಗೆ ಬೆಲೆ ಕೊಡ್ಬೇಕು ಅನ್ನೋ ಮಾತನ್ನು ಹೇಳಿ ನೋಡಿ, ವಿಶೇಷವಾಗಿ ಇವತ್ತ ಈ ನಮ್ಮ ರೈತರ ಸಂಘದ ಹೋರಾಟಕ್ಕೆ ನಾವು ಕೂಡ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದು ಕೂಡ ನಮ್ಮದ ಪುಣ್ಯ ಭಾಗ್ಯಶಾಲಿಗಳನ್ನೋ ಮಾತನ್ನು ಹೇಳಿ ಬಹಳ ಶಾಂತರಿಂದ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಕಣ್ತೆರೆಯುವ ಕೆಲಸ ಇದಾಗಬೇಕನ್ನೋ.
ಅದನ್ನೇನ್ ಮಾತಾಡುವಂತ ಪರಿಸ್ಥಿತಿ ಇಲ್ಲಿ ಸದ್ಯಕ್ಕ. ಉಳ್ಳಾಗಡ್ಡಿ ನೋಡಿದ್ರ ಹೆಂಗಾಗಿ ಹೋತು. ಆ ಒಂದಿಟ ಉಳ್ಳಾಗಡ್ಡಿ ರೇಟ್ ಹೆಚ್ಚಾತ ಮೀಡಿಯಾದವ್ರು ಮಾಡ್ತಾರ. ಆದ್ರೆ ಏನ್ ಹೇಳಿದ್ರು ಸುದ್ದಿ, ಅವ್ರು ಹಂಗ ತಿನ್ಬೇಡಿದ್ರ ಮೀಡಿಯಾದವ್ರು ಎಲ್ಲಿ ಮಣಿಗ್ಯಾರ ಅನ್ನೋದು ಗೊತ್ತಿಲ್ಲ. ಆ ಟೈಪ್ ಮಾಡಕತ್ತಾರ ಇವ್ರು. ಹೆಂಗ್ ಅನ್ಬೇಕದು ತಿಳಿಯವಲ್ದಾಗೈತಿ. ಆದ್ರ ಕಬ್ಬಿನ ಬೆಲೆ ಈಗ ಈಗ ಎಂಟ ಹತ್ತು ದಿವ್ಸ ಆತು, ರೈತರ ಬೀದಿಯಾಗ ಮನ್ಕೊಂಡ್ರು ಯಾರು ಬರವಲ್ರ. ಈಗೆಲ್ಲ ಗೊಬ್ಬರ ಏನು, ಅದ್ರ ಇದೇನು, ಅದನ್ನೆಲ್ಲ ನೋಡಿದ್ರ ರೈತ ಹೆಂಗ್ ಮಾಡ್ಬೇಕು ಅನ್ನೋದು ತಿಳಿವಲ್ದಾಗೈತಿ. ಮತ್ ರೈತ ದುಡ್ದಾಗನ ಇವ್ರು ಹೆಸರು ತಿನ್ನವ್ರದಾರ.